ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನಿಮ್ಮ ಗಿಡ ಒಂದು ಸೆಂಟೆಲ್ಲ ಮತ್ತು ಸೆಂಟ್ ವೈಟು ಸಾಯ್ತಿತ್ತು ಅಂತ ಹೇಳ್ಬಿಟ್ಟು ರಾಟ್ ಕಿಟ್ಟು ತೊಗೊಂಬಂದಿದ್ರೆ, ಅದರಿಂದ ನಿಮಗೆ ಈ ಯಾ ಎಷ್ಟು ಸ್ಟೇಜಲ್ಲಿ ಗಿಡ ಸಾಯ್ತಿತ್ತು ಮತ್ತು ಏನು ಈ ಪ್ರಾಡಕ್ಟ್ ಬಿಟ್ಟ ಮೇಲೆ ರಿಸಲ್ಟ್ ಸಿಕ್ಕಿದೆ, ಅದೊಂಚೂರು ಎಕ್ಸ್ಪ್ಲೈನ್ ಮಾಡಿರಿ. ನಿಮ್ಮದೊಂದು ಅಡ್ರೆಸ್ ಮುಖಾಂತರ ಮಾಡಿ.
ನಮಸ್ತೆ, ನಮ್ಮದು ಮೇಲೂರು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಮೇಡಮ್. Okay madam.
ನಮ್ಮದು ಗಿಡ ತುಂಬ ಅದೇ ವಿಲ್ಟ್ ಪ್ರಾಬ್ಲಮಿಂದ ತುಂಬ ಗಿಡ ಸಾಯ್ತಿತ್ತು.
ಹಾಂ ಮೇಡಮ್. Okay madam.
ಸಾಯ್ತಿದ್ದಾಗ ನಮಗೆ ಅದೇ ಫೋನಲ್ಲಿ ವಿಡಿಯೋ ನೋಡಿಕೊಂಡೇನೆ ನಾವು, ಯೂಟ್ಯೂಬು ಫೇಸ್ಬುಕ್ಕಲ್ಲಿ ನೋಡಿಕೊಂಡು ತಿಳ್ಕೊಂಡು ಅಡ್ರೆಸ್ ತಿಳ್ಕೊಂಡು ಹೋದ್ ಹೋಗಿ ಇದು ತೊಗೊಂಬಂದು ಎಲ್ಲ ನೀರಿಗೆ ನೀರಲ್ಲೆಲ್ಲ ಬಿಟ್ವಿ.
ಹಾಂ, ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲಿ. ಹಾಂ ಮೇಡಮ್. ಹಾಂ ಮೇಡಮ್.
ಇದನ್ನೆಲ್ಲ ಬಿಟ್ಟು ಔಷಧಿ ಎಲ್ಲ ಸ್ಪ್ರೇ ಮಾಡಿದ್ವಿ.
ಹಾಂ ಹಾಂ ಮೇಡಮ್.
ಇವಾಗ ನೋಡಿ ಈ ಥರ ಆಗಿದೆ ಸ್ವಲ್ಪ.
ಅಂದರೆ ಈಗ ನಿಮಗೆ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಬಂದಿದ್ದಾಗ ನೀವು ತೊಗೊಂಬಂಡು ಇದು ಮಾಡಿದ್ದೀರ.
ಹೌದು, ಸ್ಟಾರ್ಟಿಂಗ್ ನಮ್ಮದು ನಮ್ಗೆ ಗೊತ್ತಿರಲಿಲ್ಲ ಮುಂಚೆ ಸರ್.
ಹ್ಞೂ. ಹಾಂ, ಅಂದರೆ ಎಷ್ಟು ದಿವ್ಸಕ್ಕೆ ಕಾಣಿಸ್ಕೊಂತ ಮೇಡಮ್ ಇದು?
ಇದು ಒಂದು ತಿಂಗಳಿಗೆ ಸ್ವಲ್ಪ ಕಾಣಿಸ್ತು, ನಮ್ಗೆ ಗೊತ್ತಿರಲಿಲ್ಲ.
ಹಾಂ ಹಾಂ.
ಇವ್ರದ್ದು ಅಡ್ರೆಸ್ ನಾನು ಫೋನಲ್ಲಿ ಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಆಮೇಲೆ ಗೊತ್ತಾಯಿತು.
ಓಕೆ ಓಕೆ ಓಕೆ. ಹಾಂ,
ಆಗ ಒಂದೂವರೆ ತಿಂಗಳು ಆದಮೇಲೆ ನಾನು ತೊಗೊಂಬಂದು ಬಿಟ್ಟೆ, ಆಮೇಲೆ ಸರಿ ಹೋಯ್ತು ಸರ್.
ಅಂದರೆ ಏನು ಹೋಗಿದೆಯೋ ಅದು ಅಲ್ಲಿಗೆ ಇದಾಗಿದೆ.
ಹೌದು, ಮುಂಚೆ ಏನು ಗಿಡ ಹೋಗಿತ್ತೋ ಆ ಗಿಡ ಮಾತ್ರ ಹೋಗಿದೆ ನೋಡಿ.
ಹಾಂ ಮೇಡಮ್. ಹಾಂ, ಅಲ್ಲಿದೆ ಅಲ್ವಾ? ಹಾಂ, ಅದು ತೋರಿಸಿ ಮೇಡಮ್ ಅದು.
ಈ ಗಿಡ ಫಸ್ಟು ಹೋಗಿತ್ತಲ್ವ, ಆ ಗಿಡನೇ ಇದು.
ಹಾಂ ಹಾಂ ಮೇಡಮ್. ಓಕೆ.
ಮತ್ತೆ ಇವ್ರದ್ದು ಈ ಔಷಧಿ ಎಲ್ಲ ಬಿಟ್ಮೇಲೆ ಯಾವುದು ಗಿಡ ಏನು ಹೋಗಿಲ್ಲ ಸರ್.
ಹಾಂ ಮೇಡಮ್, ಅಂದರೆ ಈಗ ಎಷ್ಟು ಕೊಟ್ಟಿದ್ರ ಅದು ರಾಟ್ ಕಿಟ್ಟು?
ಹಾಂ,
ಒಂದೇ ಸಲ ಕೊಟ್ಟ ಮೇಲೆ ನಿಂತೋಯ್ತಾ, ಮತ್ತೆ ರಿಪೀಟ್ ಏನಾದ್ರು ಮತ್ತೆ ಯೂಸ್ ಮಾಡಿದ್ದೀರಾ ಪ್ರಾಡಕ್ಟು? ಅನ್ ಹಾಂ, ಮತ್ತೆ ಏನಾದರೂ ರಾಟಕ್ಕೆ ಬಿಟ್ಕೊಂಡ್ರಾ ತೊಗೊಂಡು?
ಇಲ್ಲ ಸರ್, ಇದು ಒಂದೇ ಸಲ ಕೊಟ್ಟಿದ್ದು. ಆ ಮತ್ತೆ ರಾಟ್ ಮಾತ್ರ ಒಂದೊಂದು ಸರ್, ಒಂದು ವೀಕ್ ಒಂದ್ಸಲ ಕೊಡ್ತೀವಿ, ಒಂದು ವಾರಕ್ಕೆ.
ಎಷ್ಟು ದಿವ್ಸಕ್ಕೆ ಕೊಡ್ತೀರಾ ಮೇಡಮ್ ಅದು? ಎಂಟು ಏಳು ದಿವ್ಸಕ್ಕೆ. ಹಾಂ
ಹಾಂ, ಒಂದು ವಾರಕ್ಕೆ ಏಳರಿಂದ ಎಂಟು ದಿನಕ್ಕೆ ಒಂದೊಂದು ಸಲ ಒಂದೊಂದು ಲೀಟ್ರ್ ಕೊಡ್ತಿದ್ವಿ.
ಹಾಂ ಮೇಡಮ್. ಹಾಂ,
ಸದ್ಯಕ್ಕೆ ಈಗ ಅದೇ ವಾರಕ್ಕೊಂದ್ಸಲ ಕೊಡ್ತಿದ್ದೀವಿ. ಈಗ ಈ ಥರ ಇದೆ ಸರ್ ಗಿಡ, ಚೆನ್ನಾಗಿದೆ.
ಅಂದರೆ ನಿಮಗೆ ಒಂದು ಅಲ್ಲಿಗೆ ನಿಂತಿದೆ.
ಹಾಂ,
ಇದ್ರ ಜೊತೆಲೇ ಫಟ್ಟೆ ನಮ್ಮದು ಏನಾದ್ರು ಈ ಹರ್ಬಲ್ ಕಾಂಪೋಸ್ಟು ಕ ಇದು ಕಟ್ವೆಜ್ ತೊಗೊಂಬಂದಿದ್ರಾ?
ಹಾಂ, ತಂದಿದ್ದೀವಿ.
ಅದು ಏನಕ್ಕೆ ತೊಗೊಂಬಂದಿದ್ರಿ ಮೇಡಮ್?
ಹೂವು ದಪ್ಪ ಬರೋಕ್ಕೆ ಮತ್ತು ಗಿಡ ಚೆನ್ನಾಗಿ ಹೆಲ್ತಿಯಾಗಿರೋದಕ್ಕೆ ಅಂತೇಳಿ.
ಹಾಂ, ಗಿಡ ಗ್ರೋತ್ ಆಗೋದಕ್ಕೆ.
ಲಾಕ್ಸ್ ಲಾಕ್ಸ್ ಎಲ್ಲ ಚೆನ್ನಾಗಿ ಹೊಡ್ಕೊಂಡು ಗ್ರೋತ್ ಬರೋದಕ್ಕೆ ಒಂದು, ಮತ್ತೆ ಹೂವು ದಪ್ಪ ಬರೋದಕ್ಕೆ ಅಂತ ಒಂದು ತೊಗೊಂಬಂದಿದ್ವಿ.
ಹಾಂ, ಎಫ್ ಸಿ ಕಟ್ ವೆಜ್.
ಅದು ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಅಂದರೆ ಈಗ
ನಾವು ಬೇರೆ ಏನು ಕೊಟ್ಟೇ ಇಲ್ಲ ಗಿಡಕ್ಕೆ, ಅದು ಬಿಟ್ಟರೆ.
ಫರ್ಟಿಲೈಸರ್ ಏನೂ ಕೊಟ್ಟೇ ಇಲ್ಲ.
ಹೌದು, ಎಲ್ಲ ರೈತರು ಯೂಸ್ ಮಾಡ್ಕೋಬೋದು, ತುಂಬ ಒಳ್ಳೆ ಪ್ರಾಡಕ್ಟ್ ಇದು, ತುಂಬ ಚೆನ್ನಾಗಿದೆ
ಹಾಂ ಹಾಂ ಮೇಡಮ್. ಹಾಂ, ಅಂದರೆ ಈಗ ಅದು ಆ ಕ್ಯಾನುಗಳು ಕೊಟ್ಟಾದಮೇಲೆ ಎಷ್ಟು ದಿವ್ಸಕ್ಕೊಮ್ಮೆ ಕೊಡ್ತೀರಾ ಆ ಕ್ಯಾನುಗಳು? ಇಪ್ಪತ್ತು ಲೀಟ್ರ್ ಕ್ಯಾನುಗಳು
ಸರ್. ಅದು ಅಷ್ಟೇ ಏಳು ದಿನಕ್ಕೆ ಒಂದ್ಸಲ ಕೊಡ್ತಿದ್ದೀವಿ ಸರ್.
ಒಂದು ಎಷ್ಟು ಕೊಡ್ತೀರಾ ಅದು ಒಂದು ಬಾರಿಗೆ?
ಅದು ಹೂವು ದಪ್ಪ ಬರೋದಕ್ಕೆ ಎರಡೂವರೆ ಲೀಟ್ರು, ಮತ್ತು ಗಿಡ ಗ್ರೋತ್ ಬಂದು ಚೆನ್ನಾಗಿ ಲಾಕೆಲ್ಲ ಹೊಡ್ಕೊಂಬರೋದಕ್ಕೆ ಎರಡೂವರೆ ಲೀಟ್ರು, ಐದು ಲೀಟ್ರ್ ಕೊಡ್ತಿದ್ದೀವಿ ಸರ್ ನಾವು.
ಓಕೆ ಮೇಡಮ್. ಈಗ ಇದು ಸೆಂಟೆಲ್ಲ ಈ ಪ್ಲ್ಯಾಟು ಈ ಭಾಗ ಸೆಂಟ್ ವೈಟು, ಇದು ನಿಮಗೆ ಒಂದು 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 ತಿಂಗಳ ಮೇಲೆ ಕಾಣಿಸ್ಕೊಂತ ಸ ಗಿಡ ಸಹ ಇದು?
ಸೆಂಟ್ ವೈಟು. ಹಾಂ ಹಾಂ ಸರ್, ಒಂದು ತಿಂಗಳ ಮೇಲೆ ನಮಗೆ ಕಾಣಿಸ್ ಕಾಣಿಸ್ಕೊಂಡಿದ್ದು.
ಹಾಂ,
ನಮ್ಗೆ ಕಾಣಿಸ್ಕೊಂಡಾಗ ನಾನು ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿ ಸರ್ಚ್ ಮಾಡಿದಾಗ ಇವ್ರದ್ದು ನಾವು ಒಂದು ಗಮನಿಸಿದ್ವಿ, ನೋಡೋಣ ಅಂತ ಹೋಗಿ ತೊಗೊಂಬಂದು ಬಿಟ್ವಿ.
ಫಾಸ್ಬಕಲ್. ಹಾಂ ಮೇಡಮ್. ಓಕೆ ಮೇಡಮ್. ಹಾಂ ಮೇಡಮ್.
ಆಮೇಲೆ ಸರ್ ಎಲ್ಲ ಗಿಡ ಚೆನ್ನಾಗಿದೆ.
ಹಾಂ
ಫಸ್ಟು ಯಾವ್ದು ಹೋಗಿದೆಯೋ ಅದು ಮಾತ್ರ ಹೋಗಿದೆ ಅಷ್ಟೇ.
ಹಾಂ ಮೇಡಮ್, ಮತ್ತೆ ಇದು ಈಗ ಸೆಂಟೆಲ್ಲ ಇದೆ ಇದು, ಇದೆಷ್ಟು ದಿವಸದ ಗಿಡ ಇದು?
ಹಾಂ ಸರ್, ಇದೆಲ್ಲ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳ ಗಿಡ ಅಷ್ಟೇ ಸರ್ ಇದು.
ಎರಡೂವರೆ ತಿಂಗಳ ಗಿಡ.
ಇದು ನೋಡಿ ಫಸ್ಟೇ ಬಿಟ್ವಿ, ಅಡ್ವಾನ್ಸ್ ಆಗಿ ಬಿಟ್ವಿ ನೋಡ್ರಿ.
ಅಂದರೆ ಅಡ್ವಾನ್ಸಾಗಿ ಬಿಟ್ಬಿಟ್ರೆ. ಹಾಂ ಮೇಡಮ್.
ಇದ್ರಲ್ಲಿ ಗಿಡ ಜಾಸ್ತಿ ಹೋಗಿಲ್ಲ, ಇದ್ರಲ್ಲಿ ಒಂದು ಎರಡು ಗಿಡ ಹೋಗಿರ್ಬೋದು ಅಷ್ಟೇ ಸರ್ ಇದ್ರಲ್ಲಿ.
ಅಂದರೆ ಇದರಷ್ಟು ಸಮಸ್ಯೆ ಬಂದಿಲ್ಲ ಟೋಟಲು ಇದು. ಅಂದರೆ ನೀವು ಬೇಗ ಅಡ್ವಾನ್ಸಾಗಿ ಬಿಟ್ಕೊಂಡಿದ್ದಕ್ಕೆ ನಿಮ್ಗೆ ಅಲ್ಲಿ ಗಿಡ ಉಳಿದಿದೆ.
ಹಾ, ಅಡ್ವಾನ್ಸ್ ಆಗಿ ಬಿಟ್ವಿ. ಹೌದೌದು.
ಈಗ ಟೋಟಲಾಗಿ ಫೈನಲ್ ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಬಗ್ಗೆ ಬೇರೆ ರೈತರಿಗೆ ನೀವೊಂದು ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದೀರಾ, ಅದೇ ರೀತಿ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ವೀಡಿಯೋ ಮಾಡಿಸ್ತಿದ್ದೀನಿ.
ಹಾ ಹಾ ಹೌದು ಸರ್.
ನಿಮ್ಮ ಕಡೆಯಿಂದ ಏನು ರೈತರಿಗೆ ಈ ಕಂಪ್ನಿದು ಸಲುವಾಗಿ ಏನು ಹೇಳ್ತೀರಾ?
ಅದೇ ಸರ್, ಇದು ತುಂಬಾ ಚೆನ್ನಾಗಿದೆ.
ಹಾಂ ಮೇಡಮ್.
ಎಲ್ಲ ರೈತರು ಪಾಪ ಗಿಡ ಏನೋ ಕಷ್ಟ ಬಿದ್ದು ಎಲ್ಲ ರೈತರು ಏನೇನೋ ಮಾಡ್ತಾರೆ ಪಾಪ, ಚೆನ್ನಾಗ್ ಆಗ್ಬೇಕು ಅಂತ.
ಹೌದು. ಹಾಂ ಮೇಡಮ್. ಓಕೆ ಮೇಡಮ್.
ಆದ್ರೆ ಗಿಡ ಎಲ್ಲ ಹೋಗ್ಬಿಟ್ರೆ ಅವ್ರ ಪಾಪ ಎಷ್ಟು ಲಾಸ್ ಆಗುತ್ತೆ ಹೇಳ್ರಿ.
ಆ ಎಕ್ಸ್ಪೀರಿಯನ್ಸ್ ನಿಮ್ಗಾಗಿದೆ.
ನಾವು ಆ ಕಷ್ಟ ಪಟ್ಟಿದೀವಿ, ನಾವು ಚೆನ್ನಾಗಿರ್ಬೇಕು, ಎಲ್ಲ ರೈತರು ಚೆನ್ನಾಗಿರ್ಬೇಕು ಅನ್ನೋ ನಮ್ಮ ಉದ್ದೇಶ.
ಹ್ಞೂ. ಅಲ್ಲ, ನೀವು ನಿಮಗೂ ಡೌಟ್ ಇತ್ತು ಈ ತೋಟ ಉಳಿಯೋದು.
ಹೌದು, ನಾನು ಎಲ್ಲ ರೈತರಿಗೂ ನಾನು ಹೇಳ್ತಿದ್ದೀನಿ ಸರ್.
ಹಾಂ ಮೇಡಮ್, thank you.
ನಾನು ಮಾರ್ಕೆಟ್ಗೆ ಹೂವು ಎಲ್ಲ ತಗೊಂಡ್ ಹೋಗ್ತೀವಿ, ನಾನು ಹೋಗ್ತೀನಿ ಮಾರ್ಕೆಟ್ಗೆ.
ಹಾಂ ಮೇಡಮ್. ಓ super madam.
ಆಗ ಅಲ್ಲಿ ಸಿಕ್ಕಿದ ರೈತರಿಗೆಲ್ಲ ಹೇಳ್ತಿರ್ತೀನಿ, ವಿಜಯಪುರದಲ್ಲಿ ಈ ಥರ ಚೆನ್ನಾಗಿದೆ ತಗೊಂಬಂದೆಲ್ಲ ಬಿಡಿ ಅಂತ ಹೇಳ್ತಿದ್ದೀನಿ.
Okay okay okay. ಹಾಂ ಮೇಡಮ್.
ಒಬ್ರು ಪಾಪ ಎಲ್ಲ ಒಂದು ಆರು ಸಾವಿರ ನಾರು ಹಾಕಿದ್ರಂತೆ, ಒಂದು ಗಿಡ ಇಲ್ಲಂತೆ ಸರ್ ಎರಡು ತಿಂಗಳಿಗೆ ಪಾಪ, ಎರಡೇ ತಿಂಗಳಿಗೆ.
ಹಾಂ. ಓಹೋ, ಎರಡೇ ತಿಂಗಳಿಗೆ. ಹಾಂ ಮೇಡಮ್.
ಅವ್ರಿಗೂ ಹೇಳ್ದೆ, ನೆಕ್ಸ್ಟ್ ಏನಾದರೂ ಹಾಕ್ಬೇಕಾದ್ರಣ ಇಲ್ಲಿ ತಗೊಂಬಂದ್ ಬಿಡಿ, ಚೆನ್ನಾಗಿದೆ ಗಿಡ, ನಮ್ದೆಲ್ಲ ಚೆನ್ನಾಗಿದೆ ಅಂತ ಹೇಳಿದೆ.
ಹ್ಞೂ. ಹಾಂ ಮೇಡಮ್.
ಎಲ್ಲ ರೈತರಿಗೂ ಅಷ್ಟೇ ಸರ್ ತಿಳಿಸೋದು, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲಾರ ಗಿಡ ಚೆನ್ನಾಗಿರ್ಬೇಕು.
ಹಾಂ. ಹ್ಞೂ. ಈಗ ನಿಜ ಮೇಡಮ್. ಈಗ ಅಲ್ಲಿಂದ ನೀವು ತೊಗೊಂಬಂದು ಬಿಟ್ಟು ವಿಡಿಯೋ ನೋಡ್ಕೊಂಬಂದು ತೊಗೊಂಡ್ಮೇಲೆ ಒಂದು ರಿಸಲ್ಟು ತೃಪ್ತಿ ಆಗಿದೆ ಅಲ್ವಾ?
ಹೌದು ಹೌದು ಸರ್, ರಿಸಲ್ಟ್ ಬಂದಿದೆ.
ಹಾಂ ಮೇಡಮ್.
ಇಲ್ಲಾಂದ್ರೆ ನಾವು ನನಗೆ ಗಿಡ ನೋಡ್ತಿದ್ದಂಗೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನಗೆ, ಏನಪ್ಪಾ ಈ ಥರ ಆಗೋಯ್ತಲ್ಲ, ಇಷ್ಟು ಕಷ್ಟ ಬಿದ್ದು ಹಾಕಿ ಅಂತ.
<laughs> ಹಾಂ, ಆಗ ಸ್ಟಾರ್ಟಿಂಗಲ್ಲಿ. ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಆಮೇಲೆ ನಾವು ಸರಿ ಹೋಯ್ತಲ್ವಾ, ತುಂಬ ತುಂಬ ಖುಷಿ ಆಯ್ತು ಸರ್ ನಮಗೆ.
ಖುಷಿ ಆಗಿದೆ ಮೇಡಮ್. ಇದನ್ನು ಒಂದು ನಾಲ್ಕು ಜನ ರೈತರಿಗೆ ನಾನು ವೀಡಿಯೋ ಶೇರ್ ಮಾಡ್ಕೊಂಬೋದಾ?
ಹಾಂ ಹಾಂ ಮಾಡಿ ಮಾಡಿ ಸರ್.
ಏಕೆಂದರೆ ನೀವೊಂದು ಯೂಟ್ಯೂಬ್ ನೋಡ್ಕೊಂಡೇ ಬಂದಿರೋದು, ಅದೇ ರೀತಿ ಇದು ಮಾಡ್ತಾಯಿದ್ದೀನಿ.
ಹೌದು ಸರ್, ಮಾಡಿ ಸರ್.
ಈಗ ಯಾಕಂದರೆ ನಮ್ಮದು ಯಾವುದೇ ಫೋರ್ಸ್ ಇಲ್ಲ, ನಿಮ್ಮೊಂದು ಒಪಿನಿಯನ್ ಮೇಲಿಂದನೇ ವೀಡಿಯೋ ಕೊಡ್ತಿರೋದು.
ಯಾಕಂದರೆ ಹಾಂ ಇಲ್ಲ ಸರ್ ಮಾಡಿ.
ಅದರಲ್ಲಿ ನೀವು ಮುಂಚೆ ಹೇಳಿದ್ರಿ ಸರ್ ಈ ಪ್ರಾಡಕ್ಟ್ ರಿಸಲ್ಟ್ ಸಿಗ್ತಾರೆ ನಾವೊಂದು ವೀಡಿಯೋ ಕೊಡ್ತೀವಿ ಅಂತ.
ಹಾಂ ಹಾಂ
ಬಟ್ ಈಗ ಎಷ್ಟು ಶಾಂಪಲ್ ಆಗಿದೆ ಮೇಡಮ್?
ಸರ್.
ಅಂದರೆ ಎಷ್ಟು ಕೆ ಜಿ ಹೋಗಿದೆ ಅಂತ?
ಸರ್ ಒಂದು ನೂರು ಕೆ ಜಿವರೆಗೂ ಬಿಡಿಸಿದ್ದೀವಿ ಸರ್ ನಾವು.
ನೂರು ಕೆ ಜಿ ಹೋಗಿದೆ. ಹ್ಞೂ. ಅಂದರೆ ವಿಲ್ಟು ನಿಂತು ಒಂದು ಸ ಈಗ ಒಂದು ನಾಲ್ಕು ಸಂಪಾದನೆ ಆಗೋ ಇದಿದೆ.
ಹೌದು, ಹಾಂ ಹೌದು ಸರ್.
ಈ ವಿಡಿಯೋ ನಾನು ಇದು ಮಾಡ್ಕೊತೀನಿ. ಸಪೋಸ್ ಯಾರಾದರೂ ರೈತರು ಕೇಳಿದರೆ ಒಂಚೂರು ಎಕ್ಸ್ಪ್ಲೈನ್.
ಹಾಂ ಸರಿ ಸರ್, ಸರಿ ಸರ್.
ಓಕೆ, ತುಂಬ thank you madam.
ಹಾಂ.